Shri Ganapati Sharada ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ, ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ, ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಏಳನೇ ಭಾಗ ಉತ್ತರಕಾಂಡ ಪಂಚಮ ಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಬಾಬಾರವರು ಕರ್ಟೀಸನಿಗೆ ಯೋ ಯೇಸುಕ್ರಿಸ್ತನಾಗಿ ದರ್ಶನ ಕೊಟ್ಟದ್ದು ಹಾಗೂ ಅವರ ದರ್ಬಾರಿನಲ್ಲಿ ನಡೆದ ನ್ಯಾಯಾಲಯ ಪ್ರಸಂಗವೆಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಬಾಬಾ ಕೆಲವರನ್ನು ರಾಮಾಯಣ ಪಾರಾಯಣ ಮಾಡಲು ಹೇಳಿದರೆ ಕೆಲವರನ್ನು ಭಾಗವತ ಪಾರಾಯಣ ಮಾಡಲು ಹೇಳುತ್ತಿದ್ದರು. ಹಲವರಿಗೆ ವಿಷ್ಣು ಸಹಸ್ರನಾಮ ಓದಲು ಹೇಳಿದರೆ ಮತ್ತೆ ಹಲವರಿಗೆ ಗೀತೆಯನ್ನು ಅಂದರೆ ಜ್ಞಾನೇಶ್ವರಿ ಪಠಣ ಮಾಡಲು ಹೇಳುತ್ತಿದ್ದರು. ಅತ್ತ ಹಲವರನ್ನು ಮಾರುತಿ, ಲಕ್ಷ್ಮಿ, ಶನಿ, ಖಂಡೋಬ, ಮಹಾದೇವ ಮುಂತಾದ ಮಂದಿರಗಳನ್ನು ದರ್ಶಿಸಿ ಬರಲು ಹೇಳುತ್ತಿದ್ದರು. ಮುಸ್ಲಿಮರಿಗೆ ಕುರಾನ್ ಓದಲು ಹೇಳಿದರೆ ಕ್ರೈಸ್ತರಿಗೆ ಬೈಬಲ್ ಪಠಣ ಮಾಡಲು ಹೇಳುತ್ತಿದ್ದರು. ಹೀಗೆ ಆಯಾ ಧರ್ಮೀಯರಿಗೆ ಆಯಾ ದೈವೀ ಶಕ್ತಿಯನ್ನು ಆರಾಧಿಸಲು ಹೇಳುತ್ತಿದ್ದರು. ಅಷ್ಟೇ ಅಲ್ಲದೆ ಬಾಬಾ ಆಯಾ ಧರ್ಮೀಯರಿಗೆ ಅವರವರ ದೈವಿ ಸ್ವರೂಪದಲ್ಲೇ ದರ್ಶನವಿತ್ತು. ಅವರವರನ್ನು ಸನ್ಮಾರ್ಗಕ್ಕೆ ಹಚ್ಚುವುದೇ ಅವರ ಈ ಅವತಾರದ ಮೂಲ ಧ್ಯೇಯವಾಗಿತ್ತು. ಅಷ್ಟೇ ಅಲ್ಲದೆ ಬಾಬಾರಿಗೆ ತಾನು ಅವತರಿಸಿದ ಜಲ್ ನೆಲ ಜಲ ಈ ದೇಶದ ಬಗ್ಗೆಯೂ ಅಭಿಮಾನವಿತ್ತು. ಹೀಗಿರಲು ಆಗ ಭಾರತದಲ್ಲಿ ಇಂಗ್ಲಿಷರ ದಬ್ಬಾಳಿಕೆ ನಡೆದಿತ್ತು. ಆ ಸಂದರ್ಭದಲ್ಲಿ ಬಹುತೇಕ ಭಾರತದ ಹಲವಾರು ಪ್ರಾಂತ್ಯಗಳು ಇಂಗ್ಲಿಷರ ಕೈವಶವಾಗಿತ್ತು. ಇದನ್ನು ಕಂಡ ಭಾರತದ ಅನೇಕ ನಾಯಕರು ಭಾರತ ಸ್ವತಂತ್ರ ಸಂಗ್ರಾಮಕ್ಕಿಳಿದರು. ಅಂತಹವರಲ್ಲಿ ಬಾಬಾರವರ ಭಕ್ತರಾದ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಒಬ್ಬರಾಗಿದ್ದರು. ಅವರು ಒಮ್ಮೆ ಬಾಬಾರನ್ನು ದರ್ಶಿಸಿ ಹೋಗಿದುದನ್ನು ಕೂಡ ಆ ಪ್ರಾಂತದ ಇಂಗ್ಲಿಷ್ ಅಧಿಕಾರಿಯಾದ ಕರ್ಟಿಸನು ಇನ್ಸ್ಪೆಕ್ಟರ್ ಗೋಪಾಲನಿಂದ ತಿಳಿದುಕೊಂಡಿದ್ದನು. ಅದರಿಂದಾಗಿ ಆ ಅಧಿಕಾರಿಯು ಬಾಬಾರ ಮೇಲೆ ಸಂಶಯಗೊಂಡು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಲು ತಾನೇ ಒಂದು ಸಲ ಶಿರಡಿಗೆ ಬರುವನು. ಆಗ ಶಿರಡಿಯಲ್ಲಿ ಮಹಲ್ಸಾಪತಿ, ತಾತ್ಯ, ನಾನಾ, ದಾಸಗಣು, ಲಕ್ಷ್ಮೀಬಾಯಿ, ಹೇಮಾಡ್ಪಂತ್ ಮುಂತಾದವರು ಬಾಬಾರವರ ಸುತ್ತಲೂ ನೆರೆದಿರುವರು. ಆಗ ಆ ಇಂಗ್ಲಿಷ್ ಅಧಿಕಾರಿಯು ತಮ್ಮನ್ನು ಕಾಣಲು ಬಂದಿರುವುದನ್ನು ತಿಳಿಸಲು ಬಾಬಾ ನಿರಾಕರಿಸುವರು. ಹೀಗೆ ಮರೆಯಲ್ಲಿ ನಿಂತು ಬಾಬಾರವರ ನಿರಾಕರಣೆಯ ಮಾತುಗಳನ್ನು ಆಲಿಸಿದ ಕರ್ಟಿಸನು ತಾನೇ ಒಳನುಗ್ಗಿ ಬಂದು ಬಾಬಾರನ್ನು ಕುರಿತು, "What the hell you are thinking Saibaba? ನಿನ್ನಷ್ಟಕ್ಕೆ ನೀನು ಏನನ್ನು ತಿಳಿದುಕೊಂಡೆಯಾ ಸಾಯಿಬಾಬಾ ಎಂದು ಕೇಳುವನು. ಆಗ ಅವನ ಅಹಂಕಾರಯುಕ್ತ ಮಾತುಗಳನ್ನು ಆಲಿಸಿದ ಬಾಬಾ ಅವನನ್ನು ಕುರಿತು, What are you talking, Mister Curtis? Try to learn one thing. Try to learn one thing in your life. Love your neighbours and enemies too. These are the preachings of Jesus Christ. Do you know it? You have entered into this country to spoil the great democracy of India. Understand? Also, you have entered in this country to spoil the peace and happiness of India. Are you hearing me, Mister Curtis? ಏನು ಮಾತನಾಡುತ್ತಾ ಇದ್ದೀಯಾ ಕರ್ಟಿಸ್? ಒಂದು ವಿಷಯ ತಿಳಿದುಕೊಳ್ಳಲು ಪ್ರಯತ್ನಿಸು. ನಿನ್ನ ಜೀವನದಲ್ಲಿ ಒಂದು ವಿಷಯ ತಿಳಿದುಕೊಳ್ಳಲು ಪ್ರಯತ್ನಿಸು. ನಿನ್ನ ನೆರೆಯವರನ್ನು ನಿನ್ನಂತೆ ಪ್ರೀತಿಸು ಮತ್ತು ನಿನ್ನ ವೈರಿಯನ್ನು ಸಹ. ಇದು ಯೇಸುಕ್ರಿಸ್ತನ ವಾಣಿ. ಹೇ ಕರ್ಟಿಸ್, ನಮ್ಮ ದೇಶದ ಬೃಹತ್ ಪ್ರಜಾಪ್ರಭುತ್ವ ನಾಶಪಡಿಸಲು ಈ ದೇಶ ಪ್ರವೇಶಿಸಿದ್ದೀಯ, ಇದು ತಿಳಿಯಿತೆ? ಅದೇ ರೀತಿ ಭಾರತದ ಶಾಂತಿ ಸಮಾಧಾನವನ್ನು ಹಾಳು ಮಾಡಲು ಬಂದಿರುವೆ. ನನ್ನ ಮಾತುಗಳನ್ನು ಕೇಳಿಸಿಕೊಂಡೆಯ ಕರ್ಟಿಸ್ ಎಂದು ಆಶ್ಚರ್ಯಕರ ರೀತಿಯಲ್ಲಿ ಕರ್ಟಿಸ್ನನ್ನು ಕುರಿತು ಇಂಗ್ಲಿಷ್ನಲ್ಲೇ ಗುಡುಗಿದ ಬಾಬಾ ಅವನಿಗೆ ಯೇಸುಕ್ರಿಸ್ತನಾಗಿಯೇ ದರ್ಶನ ಕೊಡುತ್ತಾರೆ. ಆಗ ಕರ್ಟಿಸನು ದಂಗಾಗಿ ಬಾಬಾರಲ್ಲಿ ಕ್ರಿಸ್ತನನ್ನು ಕಂಡು, ಯೇಸುವೆ ಕರ್ತನೆ, ನನ್ನ ಕರ್ತನೆ, ನನ್ನನ್ನು ಕ್ಷಮಿಸು ಎಂದು ಬಾಬಾರಿಗೆ ಶರಣಾಗಲು ಬಾಬಾ ಸಬ್ಕಾ ಮಾಲಿಕ್ ಏಕ್, ಎಲ್ಲರ ಮಾಲೀಕನು ಒಬ್ಬನೇ ಎನ್ನಲು ಮತ್ತೆ ಕರ್ಟಿಸ್ ಅಧಿಕಾರಿಯು ಬಾಬಾರನ್ನು ಕುರಿತು, ಬಾಬಾ ನಿಮ್ಮನ್ನು ಮತ್ತೆ ಕಾಣುವೆ, ಮತ್ತೆ ಕಾಣುವೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುವನು. ಹೀಗೆ ಬಾಬಾ ಸಮರ್ಥ ಸದ್ಗುರುವಾಗಿರುವಂತೆಯೇ ಸರ್ವ ದೇವತಾ ಸ್ವರೂಪಿಯೂ ಆಗಿದ್ದರು. ಹೀಗಿದ್ದರೂ ಅವರ ಮೇಲೆ ಒಂದಿಲ್ಲೊಂದು ಪರೀಕ್ಷೆಗಳು ನಡೆಯುತ್ತಲೇ ಇದ್ದವು. ಒಮ್ಮೆ ಬಾಬಾ ಅವರ ಮೇಲಿನ ದ್ವೇಷದಿಂದಾಗಿ ಶಿರಡಿಯಲ್ಲಿನ ಕೆಲವರು ಈ ಬಾಬಾ ಕಳ್ಳರೊಡನೆ ನಿಕಟವಾದ ಸಂಪರ್ಕ ಹೊಂದಿದ್ದಾರೆಂದು ಕೋರ್ಟಿನಲ್ಲಿ ದಾವೆ ಹೂಡಿದ್ದರು. ಆಗ ಬಾಬಾರವರ ಚಮತ್ಕಾರದಂತೆ ಅಂದಿನ ಬ್ರಿಟಿಷ್ ಅಧಿಕಾರದಲ್ಲೂ ಬಾಬಾ ಒಬ್ಬ ಮಹಾತ್ಮನೆಂದು ಬಗೆದು ಆ ಪ್ರಾಂತ್ಯದ ನ್ಯಾಯಾಧೀಶ ನ್ಯಾಯವಾದಿಗಳ ಸಮೇತವಾಗಿ ಆ ನ್ಯಾಯಾಲಯವೇ ಶಿರಡಿಯಲ್ಲಿರುವ ಬಾಬಾರವರ ದರ್ಶನಕ್ಕೆ ಬರುತ್ತದೆ. ಬಂದವರೇ ತಮ್ಮ ವಿಷಯವನ್ನು ತಿಳಿಸಿ ನ್ಯಾಯವಾದಿಗಳು ಬಾಬಾರನ್ನು ಕುರಿತು ತಮ್ಮ ಪ್ರಶ್ನೆಗಳನ್ನು ಆರಂಭಿಸುವರು. ಅದು ಎಂತೆಂದರೆ, ವಕೀಲರು ಕೇಳುತ್ತಾರೆ, ನಿಮ್ಮ ಹೆಸರೇನು? ಬಾಬಾ ಹೇಳುತ್ತಾರೆ, ಸಾಯಿಬಾಬಾ ಎನ್ನುತ್ತಾರೆ ಜನರು. ನಿಮಗೆ ಆದ ನಿಮ್ಮದೇ ಆದ ಒಂದು ಹೆಸರಿಲ್ಲವೇ? ಬಾಬಾ ಹೇಳುತ್ತಾರೆ, ಅನಂತ ನಾಮಗಳಿವೆ, ಯಾವುದನ್ನು ಕರೆದರೂ ನಾನು ಓಗೊಡುತ್ತೇನೆ. ವಕೀಲರು ಕೇಳುತ್ತಾರೆ, ನಿಮ್ಮ ಊರು? ಇಡೀ ವಿಶ್ವವೇ ನನ್ನ ಊರು, ಬಾಬಾ ಹೇಳುತ್ತಾರೆ. ವಕೀಲರು ಕೇಳುತ್ತಾರೆ, ನಿಮ್ಮ ಹುಟ್ಟಿದ ದಿನಾಂಕ ನೆನಪಿದೆಯೇ? ಬಾಬಾ ನಗುತ್ತಾ, ಕೋಟ್ಯಾನುಕೋಟಿ ಸಲ ಹುಟ್ಟಿದ್ದೇನೆ. ಯಾವ ಕಾಲ, ಯಾವ ಯುಗ, ಯಾವ ಮಾಸ, ಯಾವ ಪಕ್ಷ, ಯಾವ ದಿನ, ಯಾವ ತಿಥಿ ಹೇಳು ಎನ್ನುವಿರಿ.
ಆಗ ವಕೀಲರು ಕೋಪಗೊಂಡು ನೀವು ನಿಜ ಹೇಳಬೇಕೆಂದು ಗುಡುಗುವರು. ಬಾಬಾ ಮತ್ತೆ ಅವರನ್ನು ಕುರಿತು, ಸರ್ವಸಂಗ ಪರಿತ್ಯಾಗಿಗಳಾದ ನಾವು ಅಸತ್ಯ ಬೇಕೆ ನುಡಿಯಬೇಕು ಎಂದು ಕೋಪಿಸಿಕೊಳ್ಳಲು ಮತ್ತೆ ಶಾಂತರಾದ ವಕೀಲರು ಮೆಲುದನಿಯಲ್ಲಿ ನಿಮ್ಮ ಹೆಸರೇನು ಎಂದು ಕೇಳುವರು. ಆಗ ಬಾಬಾ, ಚತುರ್ವಿಧ ಪುರುಷಾರ್ಥಗಳಿಗೂ ದ್ವಾರವಾದ ಈ ದ್ವಾರಕಾ ಮಾಯಿಯಲ್ಲಿ ಪ್ರವೇಶಿಸಿದ ಯಾರು ಅಸತ್ಯ ನುಡಿಯುವುದಿಲ್ಲ ಎನ್ನಲು ವಕೀಲರಿಗೆ ನಡುಕ ಹೊಕ್ಕುತ್ತದೆ. ಆಗ ವಕೀಲರು ಬಾಬಾರವರನ್ನು ಕುರಿತು, ಹೋಗಲಿ ಬಾಬಾ, ಈಗ ಒಂದು ಮಾತು ಹೇಳಿ, ಈ ಕಳ್ಳನೊಂದಿಗೆ ನಿಮಗೆ ನಿಕಟ ಸಂಪರ್ಕ ಇದೆಯೇ? ಅಲ್ಲದೆ ಆತನು ಕಳವು ಮಾಡಿದ ವಸ್ತುಗಳನ್ನು ನೀವೇ ಕೊಟ್ಟಿದ್ದೀರೆಂದು ಹೇಳುತ್ತಿದ್ದಾರೆ, ಇದು ಸರಿಯೇ ಎಂದು ಕೇಳಲು ಬಾಬಾ ನಕ್ಕು, ಒಬ್ಬ ಕಳ್ಳ ಮಾತ್ರವಲ್ಲ, ವ್ಯಭಿಚಾರಿಗಳು, ಕುಡುಕರು, ಕಳ್ಳ ವ್ಯಾಪಾರಿಗಳು, ಬಡ್ಡಿ ವ್ಯಾಪಾರಿಗಳು, ಜೂಜಾಡುವವರು, ಅಸೂಯಾಪರರು ಎಲ್ಲರೂ ನನ್ನ ಬಳಿಗೆ ಬರುತ್ತಾರೆ. ಅವರೊಂದಿಗೆ ನನ್ನ ನಿಕಟ ಸಂಪರ್ಕವಿದೆ. ಹಾಗೆಯೇ ಕೆಲವರು ಮಹಾತ್ಮರು, ವಿರಾಗಿಗಳು, ಯೋಗಿಗಳು ಬರುತ್ತಾರೆ. ಅವರೊಂದಿಗೂ ನನಗೆ ಸನ್ನಿಹಿತ ಸಂಬಂಧವಿದೆ. ಎಲ್ಲರಲ್ಲೂ ಮಾರ್ಪಾಡು ತರಬೇಕೆಂದು ಮಾನವೀಯತೆಯಿಂದ ತುಂಬ ಮಾನವೀಯತೆಯನ್ನು ತುಂಬಲು ಕುಲಾತೀತ ಮತಾತೀತವಾದ ಭ್ರಾತೃತ್ವ ಕಲಿಯಿರೆಂದು ನಾನು ಅವರಲ್ಲಿ ಬಹಳ ಜನರಿಗೆ ಬುದ್ಧಿ ಹೇಳುತ್ತೇನೆ, ವಿಭೂತಿಯನ್ನು ಕೊಡುತ್ತೇನೆ, ಶಿವಲಿಂಗಗಳನ್ನು ಕೊಡುತ್ತೇನೆ, ಅಡಿಗೆ ಮಾಡುವವರಿಗೆ ಭಕ್ತಾದಿಗಳು ನನಗೆಂದು ತಂದಿರುವ ಪಾತ್ರೆಗಳನ್ನು ಕೊಡುತ್ತೇನೆ, ದಕ್ಷಿಣೆ ಹಣ ಕೊಡುತ್ತೇನೆ, ಭಿಕ್ಷಾನ್ನ ಕೊಡುತ್ತೇನೆ, ಒಮ್ಮೊಮ್ಮೆ ಬೈಯುತ್ತೇನೆ, ಒದೆಗಳನ್ನು ಕೊಡುತ್ತೇನೆ, ಕಲ್ಲಲ್ಲಿ ಹೊಡೆಯುತ್ತೇನೆ. ಅವರವರ ಮಾನಸಿಕ ಅರ್ಹತೆಗಳನ್ನು ಹಿಡಿದು ಆ ವಸ್ತುಗಳನ್ನು ಉಪಯೋಗಿಸಿಕೊಳ್ಳುತ್ತಾರೆ, ಇಲ್ಲದಿದ್ದಲ್ಲಿ ದುರ್ವಿನಿಯೋಗ ಮಾಡಿಕೊಳ್ಳುತ್ತಾರೆ. ನೀವು ಹೇಳುತ್ತಿರುವ ಆ ಕಳ್ಳನಿಗೆ ನಾನು ಯಾವ ಸಂದರ್ಭದಲ್ಲಿ ಏನು ಕೊಟ್ಟಿರುವೆನೋ, ನಾನು ಏನು ಕೊಟ್ಟೆನೆಂದು ಆತ ಹೇಳುತ್ತಿರುವನೋ ಅವುಗಳನ್ನು ನಾನೇ ಕೊಟ್ಟಿರುತ್ತೇನೆ. ಆತನು ಹಾಗೆ ಹೇಳುತ್ತಿದ್ದರೆ ಕೊಟ್ಟವನು ಮರೆತರೂ ತೆಗೆದುಕೊಂಡವನು ಹೇಳುತ್ತಿದ್ದರೆ ಅದು ನಿಜವೇ, ಅವನ ಮಾತು ನಿಜವೇ. ವಿಶ್ವಾಂತರಾಳದಲ್ಲಿ ವೀಕ್ಷಿಸುತ್ತಾ ಅಲೌಕಿಕ ದೃಷ್ಟಿಯಿಂದ ಹೇಳಿದರು ಬಾಬಾ. ಆ ವಕೀಲರಿಗೆ ಬಾಬಾ ಮೇಲೆ ದೂರು ಮಾಡಿದ ವ್ಯಕ್ತಿಗಳು ದಿಗ್ಭ್ರಾಂತರಾದರು. ಏಕೆಂದರೆ ಬಾಬಾ ಹೇಳಿದ ನುಡಿಗಳಲ್ಲಿ ಎಷ್ಟು ಆಳದ ಅರಿವಿದೆಯೋ ಎಲ್ಲರ ಮನಸ್ಸಿಗೂ ಅರಿವಾಗಿದೆ. ಭಗವಂತನು ಸಮನಾಗಿ ಎಲ್ಲವನ್ನೂ ಎಲ್ಲರಿಗೂ ಪ್ರಸಾದಿಸುತ್ತಾನೆ. ಆ ಮಹಾಸಾಗರದಲ್ಲಿ ತಮ್ಮ ಕೈಗಳಲ್ಲಿ, ಬೊಗಸೆಗಳಲ್ಲಿ, ಪಾತ್ರೆಗಳಲ್ಲಿ, ಗಂಗಾಳದಲ್ಲಿ, ಕಾಲುವೆಗಳಲ್ಲಿ ತಮ್ಮ ಅರ್ಹತೆ ಇದ್ದಷ್ಟು ಎಟುಕಿದಷ್ಟು ತೆಗೆದುಕೊಳ್ಳುತ್ತಾರೆ, ಅದನ್ನು ಅನುಭವಿಸುತ್ತಾರೆ. ಇರುವೆಯಾಗಿ ಹುಟ್ಟುವ ಇರುವೆ ಸೊಳ್ಳೆಯಾಗಿ, ನನ್ ಹಂದಿಯಾಗಿ, ನಾಯಿಯಾಗಿ, ನರಿಯಾಗಿ, ಪಕ್ಷಿಗಳಾಗಿ, ಪಶುಗಳಾಗಿ, ಕ್ರಿಮಿಕೀಟಗಳಾಗಿ, ಮನುಷ್ಯನಾಗಿ, ಪ್ರಕೃತಿಯಲ್ಲಿರುವ ಬೆಟ್ಟ, ಗುಡ್ಡ, ಹುತ್ತ, ಮರ, ಬಳ್ಳಿಗಳು, ಜಡ ಚೈತನ್ಯವಾದ ಎಲ್ಲ ರಾಶಿಗಳು, ಅವರವರ ಆಹಾರಗಳು, ಅವರವರಿಗೆ ವಿಧಿಸಲ್ಪಟ್ಟ ಶಿಕ್ಷೆಗಳು, ಎಲ್ಲವನ್ನೂ ವಿವರಿಸಿದ್ದಾರೆ ಮಹರ್ಷಿಗಳು. ಅವುಗಳನ್ನು ಓದುವ ತಾಳ್ಮೆ ಯಾರಿಗಿದೆ? ಆಯಾ ಪ್ರಾಣಿಗೆ ಆಯಾ ವಿಶಿಷ್ಟವಾದ ಪ್ರಪಂಚವಿರುತ್ತದೆ. ಅದರ ಶಿಕ್ಷೆಗಳು, ಕಕ್ಷೆಗಳು, ಪರೀಕ್ಷೆಗಳು, ಸಮೀಕ್ಷೆಗಳು ವಿಶಿಷ್ಟ, ಆಲೋಚನೆಗಳು, ಆಭರಣಗಳು ವಿಶೇಷ, ಆ ವೇದನೆ ಸಂಕಟಗಳು ಪ್ರತ್ಯೇಕ. ಆದ್ದರಿಂದ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಎಂದು ಹಾಡುತ್ತಾರೆ. ಜಗನ್ಮಾತೆ ಭಗವಂತನನ್ನು ಅನೇಕ ಕೋಟಿ ಬ್ರಹ್ಮಾಂಡ ನಾಯಕಿ ನಾಯಕ ಎನ್ನುತ್ತಾರೆ. ಬೆಟ್ಟದಷ್ಟು ವೇದಾಂತ ಸಾರವನ್ನು ಚಿಕ್ಕ ಪುಟ್ಟ ಮಾತುಗಳಲ್ಲಿ ಬಾಬಾ ಹೇಳಿದ್ದಾರೆ. ವಕೀಲರು ಬಾಬಾರ ಪಾದಗಳಿಗೆ ವಂದಿಸಿ, ಬಾಬಾ ನಾವು ಹೋಗಿ ಬರುತ್ತೇವೆ ಎಂದು ಹೇಳಿ ಎಲ್ಲರೂ ಅಲ್ಲಿಂದ ಹೊರಟು ಹೋದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.